ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. Friends, ಎಲ್ಲರೂ ಹೇಗಿದ್ರು? I hope ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಅನ್ಕೊಂಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಫಸ್ಟ್ ಯಾರಾದರೂ ಹೊಸ ವಿಡಿಯೋ ನೋಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಂಗೆ ಇದೇ ರೀತಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಇನ್ನೇನು ಈ ರೂಮಲ್ಲಿ ಇನ್ನೊಂದು ವಾರ ಇರ್ಬೋದು ನಾವು ಅಷ್ಟೇ ಈ ರೂಮಲ್ಲಿ. ಇವರು ನಮ್ಮ ರೂಮ್ ಪಕ್ಕದಲ್ಲಿ ಬಾಬುಜಾನ್ ಅಂತ, ತುಂಬ ಅಂದರೆ ತುಂಬ ಒಳ್ಳೆ ವ್ಯಕ್ತಿ.
ಹಾಯ್.
ನನಗೆ ನೋಡಿ ಹತ್ತು ವರ್ಷದಿಂದ ನೋಡ್ತಾ ಇದ್ದೀವಿ ಇವ್ರನ್ನ. ತುಂಬ ಒಳ್ಳೆ ವ್ಯಕ್ತಿ ಇವರು.
ಸ್ನೇಹ ಪ್ರೀತಿಗೆ ಪ್ರೀತಿ, ನಾನು ಸ್ನೇಹ ಜೀವಿ ನೀನು.
ಆಂಧ್ರ ಬಂದ್ಬಿಟ್ಟು ಇವರು, ಬಟ್ ಕನ್ನಡ ಮಾತ್ರ ಸೂಪರಾಗಿ ಮಾತಾಡ್ತಾರೆ.
ಸಿದ್ಧ ಕಣೋ ಪ್ರಾಣ ಕೊಡುಕು ಇನ್ನೆಲ್ಲ ಚೆಲ್ಲನ್ನ.
ಹೇಳಿ ಬಾಬುಜಾನ್, ನಿಮ್ಮ ಬಗ್ಗೆ ಪರಿಚಯ ಮಾಡಿಕೊಡಿ.
ಹಲೋ, ನಮ್ಮ ಹೆಸರು ಬಾಬಾಜನ್ ಅಂತ. ಹತ್ತು ವರ್ಷದಿಂದ ಇಲ್ಲೇ ಇದ್ದೀವಿ. ಚೆನ್ನಾಗಿ ವಿಡಿಯೋ ಮಾಡ್ತಾರೆ. ಅವ್ರ ವಿಡಿಯೋನ ಲೈಕ್ ಮಾಡಿ, ನೋಡಿ, ಸಬ್ಸ್ಕ್ರೈಬ್ ಮಾಡಿ.
Okay, thanks.
Thank you.
ನೋಡ್ಬೋದು,
ಫೋಟೋ ಚೆನ್ನಾಗಿ ಬರ್ತಾ ಇದೆಯಲ್ಲ ನಿಮಗೆ? ನಾನು ಚೆನ್ನಾಗಿ
ತುಂಬ ಅಂದರೆ ತುಂಬ ಒಳ್ಳೆ ವ್ಯಕ್ತಿ ಪಾಪ. ಇಷ್ಟು ವರ್ಷ ನಾವು ಜೊತೆಲೇ ಇದ್ವಿ. ಇವಾಗ ನಾವು ಇನ್ನೊಂದು ಇನ್ನೊಂದು ವಾರ ಅಷ್ಟೇ ನಾನು ಇಲ್ಲಿ ಮನೆ ಇದೆ, ಖಾಲಿ ಮಾಡ್ತೀನಿ. ಅವರು ಇವಾಗ ಡ್ಯೂಟಿ ಹೋಗ್ತಾ ಇದ್ದಾರೆ, ಸ್ವಲ್ಪ ಬ್ಯುಸಿ ಇದ್ದರು, ಹಂಗಾಗ್ಬಿಟ್ಟು ಸೆಕೆಂಡ್ ಶಿಫ್ಟ್ ಇವಾಗ. ನಾನು ಈ ಏರಿಯಾದಲ್ಲಿ ಇನ್ನೊಂದು ವಾರ ಅಷ್ಟೇ ಇರ್ಬೋದು ನಾನು. ನೆಕ್ಸ್ಟು ಹೊಸ ಮನೆ ಹೋಗ್ತದೆ, ಅಲ್ಲಿ ನಿಮಗೆ ಯಾವ ರೀತಿ ಮನೆ ಅಂತ ತೋರಿಸ್ತೀನಿ. ಬನ್ನಿ, ಇವಾಗ ನಮ್ಮ ಹಳೆ ಮನೆ ಯಾವ ರೀತಿ ಅಂತ ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ಫಸ್ಟ್ ನಾನು ಅದೇ ಬಿಲ್ಡಿಂಗಲ್ಲಿದ್ದೆ, ನೋಡ್ತಾ ಇದ್ದಲ್ಲ, ಅದೇ ಬಿಲ್ಡಿಂಗಲ್ಲಿದ್ದೆ. ಆಮೇಲೆ ನಾನು ಫ್ಯಾಮ್ಲಿ ಊರಿಗೆ ಹೋದ್ಮೇಲೆ ಮನೆ ಚೇಂಜ್ ಮಾಡಿ ಇಲ್ಲಿ ನಮ್ಮ ಫ್ರೆಂಡ್ ಮನೆಗೆ ಬಂದಿದ್ದೆ. ಇದೇ ನಮ್ಮ ರೂಮು, ಇದು ನಮ್ಮ ಫ್ರೆಂಡರ ರೂಮು. ನೋಡ್ಬೋದು ಯಾವ ರೀತಿ ಇದೆ ಅಂತ ನೋಡಿ. ಆಲ್ರೆಡಿ ನಮ್ಮ ವಿಡಿಯೋ ನಮ್ಮ ವಿಡಿಯೋದಲ್ಲಿ ನಮ್ಮ ಏರಿಯಾ ನೋಡಿರ್ತೀರ ನೀವು. Super silent area. But ಏನು ಮಾಡ್ತೀರಾ, ಈ ಏರಿಯಾದಲ್ಲಿ ನಮಗೆ ಮನೆ ಸಿಗಲಿಲ್ಲ, ಅದಕ್ಕೋಸ್ಕರ ಬೇರೆ ಏರಿಯಾಗೆ ಹೋಗ್ತಾ ಇದೀವಿ. ನೋಡ್ರಿ, ಅಲ್ಲಿ ಕಾಣುತ್ತಲ್ಲ, ಇದೇ ಬಿಲ್ಡಿಂಗಲ್ಲೇ ಇದ್ದೆ ನಾನು ಫಸ್ಟು. ಮತ್ತೆ ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ನಾ ಫಸ್ಟ್ ಯಾವ ಮನೇಲಿ ಇದ್ದೆ ಅಂತ ನಿಮಗೆ ತಿಳಿಸಿದೆ. ಇವಾಗ ಇನ್ನೊಂದು ವಾರ ಅಷ್ಟೇ ನಾನು ಇರೋದು ಅಷ್ಟೇ. ಮತ್ತೆ ನೆಕ್ಸ್ಟು ಖಾಲಿ ಮಾಡ್ತಾ ಇದೀವಿ. ಈ ರೂಮಲ್ಲಿ ಇನ್ನೊಂದು ವಾರ ಅಷ್ಟೇ ಇರೋದು ನಾವು. ನೆಕ್ಸ್ಟ್ ಖಾಲಿ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಹೊಸ ಮನೆ ಹೋಗ್ತಿದ್ದೀನಿ. ಯಾಕಂದರೆ ನಮ್ಮ ಮಿಸ್ಸಸ್ಸು ಮತ್ತು ನಮ್ಮ ಮಗಳು ಬರ್ತಾ ಇದ್ದಾರೆ ವಾಪಸ್ ರಿಟರ್ನ್ ಊರಿಂದ, ಅದಕ್ಕೋಸ್ಕರ ಫ್ಯಾಮಿಲಿ ಮನೆ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಹಿಂಗೆ ರೀತಿ ಸಪೋರ್ಟ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನಗೆ ನೆಕ್ಸ್ಟ್ ಮೋಟಿವೇಟ್ ಆಗುತ್ತೆ ನೆಕ್ಸ್ಟ್ ವೀಡಿಯೋ ಮಾಡೋಕ್ಕೆ. ಓಕೆ, ಬಾಯ್ ಫ್ರೆಂಡ್ಸ್. ಮತ್ತು ನಾನು ನೆಕ್ಸ್ಟ್ ಮನೆಗೆ ಹೊಸ ಮನೆ ಹೋಗ್ತೀನಲ್ಲ, ಅಲ್ಲಿ ಹೋಗ್ಬಿಟ್ಟು ನಿಮಗೆ ವಿಡಿಯೋ ಮಾಡ್ತೀನಿ. ಬಾಯ್ ಫ್ರೆಂಡ್ಸ್, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Bye friends.